Hello everybody, welcome to Samarth Bhaarath YouTube channel. ಹಾಗೂ ಇವತ್ತಿನ ಸೆಷನ್ ಎಕನಾಮಿಕ್ ಅಫೇರ್ಸ್ಗೆ ಸಂಬಂಧಿಸಿದ ಮೂರನೇ ಸೆಷನ್. ಎಕನಾಮಿಕ್ ಆಸ್ಪೆಕ್ಟ್ಸ್ಗಳು ಕೂಡ ಕಾಂಪಿಟೇಟಿವ್ ಎಕ್ಸಾಮಿನೇಷನಲ್ಲಿ ತುಂಬಾ ಇಂಪಾರ್ಟೆಂಟ್ ಅಥವಾ ಇಂಪಾರ್ಟೆಂಟ್ ಆಸ್ಪೆಕ್ಟ್ ಆಗಿರ್ತದೆ. ಸೊ ಹಾಗಿದ್ರೆ ಇವತ್ತಿನ ಈ ಸೆಷನಲ್ಲಿ ಏನೆಲ್ಲ ಇಂಪಾರ್ಟೆಂಟ್ ಎಕನಾಮಿಕ್ ಆಸ್ಪೆಕ್ಟ್ಸ್ ಅಥವಾ ವಿಷಯಗಳನ್ನು ನಾವು ಆಯ್ದುಕೊಂಡಿದ್ದೇವೆ? First and the foremost, angel tax ಅಂದರೆ ಏನು? ಇದು ಯಾರ ಮೇಲೆ ಲಗಾವಾಗುತ್ತೆ? ಇನ್ಕಮ್ ಟ್ಯಾಕ್ಸ್ನ ಯಾವ ಸೆಕ್ಷನ್ ಆಧಾರಿತವಾಗಿ ಇದು ಬರುತ್ತೆ? ಹಾಗೆಯೇ ನವರತ್ನ ಕಂಪನಿಗಳು ಅಂತ ಹೇಳಿಬಿಟ್ಟು ಯಾವ ಸ್ಟೇಟಸ್ ಅಥವಾ ಯಾವ್ಯಾವ ಕಂಪನಿಗಳು ನವರತ್ನ ಕಂಪನಿಗಳು ಅಂತ ಹೇಳಿ, ಅಥವಾ ಯಾವ ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ಸ್ಗಳು ನವರತ್ನ ಅಂತ ಹೇಳುವಂಥ ಸ್ಟೇಟಸ್ಗೆ ಅದು ಹೊಂದ್ಕೊಳ್ತದೆ, ಯಾವೆಲ್ಲ ಅರ್ಹತೆಗಳು ಅಥವಾ ಕೆಲವೆಲ್ಲ ಒಂದು ರೀತಿಯ ಕ್ರೈಟೀರಿಯಾಗಳು ಒಂದು ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ಗೆ ಇರಬೇಕು if it has to get upgraded to Navratna status. So ಹಾಗೆಯೇ there is one more thing that is related to minimum support price. So CACP ಅಂತ ಹೇಳುವಂಥ ಈ ಆಯೋಗ ಈ ಒಂದು ಮಿನಿಮಮ್ ಸಪೋರ್ಟ್ ಪ್ರೈಸ್ ನಮ್ಮ ದೇಶದಲ್ಲಿ ಯಾವ್ಯಾವ ಬೆಳೆಗಳಿಗೆ ಅದು ಲಗಾವು ಮಾಡ್ತದೆ ಅಥವಾ ರೆಕಮೆಂಡ್ ಮಾಡ್ತದೆ, ಎಷ್ಟು ಬೆಳೆಗಳಿಗೆ ಈಗಾಗಲೇ ಅದು ರೆಕಮೆಂಡೇಶನ್ ಮಾಡಿದ್ದಾವೆ, ಹಾಗೆಯೇ ನಮ್ಮ ದೇಶಕ್ಕೆ ಸಂಬಂಧಿಸಿದ ಕ್ಯಾಶ್ಯೂನಟ್ ಹಾಗೂ ಅದರ ಇಕಾನಮಿಗೆ ರಿಲೇಟೆಡ್ ಆಗಿರುವಂಥ ಪ್ರಶ್ನೆಗಳನ್ನು ಇವತ್ತಿನ ಸೆಷನಲ್ಲಿ ನಾವು ಹಾಕ್ಕೊಂಡಿದ್ದೇವೆ. ಸೊ ಹಾಗಾಗಿ ಎಂಟೈರ್ ವಿಡಿಯೋವನ್ನು ನೀವು ಗಮನಿಸಿ, ನಿಮಗೆ ಇದು ಖಂಡಿತವಾಗಿ ನಿಮ್ಮ ಎಕ್ಸಾಮಿನೇಷನ್ ಪ್ರಿಪರೇಷನ್ಸ್ಗೆ ಖಂಡಿತವಾಗಿ ಹೆಲ್ಪ್ ಆಗುತ್ತೆ. ಹಾಗೂ ಇನ್ನು ಕೆಲವರಿಗೆ ಅನ್ನಿಸ್ತದೆ, ಏನಿದು ಸೋಷಿಯಾಲಜಿ ರಿಲೇಟೆಡ್ ನೋಟ್ಸ್ ಕೂಡ ಮೇಡಮ್ ಅಪ್ಲೋಡ್ ಮಾಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು. So basically I am a sociology assistant professor. So sociology related ಆಗಿರುವಂಥ ಮಹತ್ತರವಾಗಿರುವಂಥ ಆಸ್ಪೆಕ್ಟ್ಸ್ಗಳು ಮತ್ತು ಆ ವಿಷಯಕ್ಕೆ ಸಂಬಂಧಿಸಿದ ಇನ್ನಷ್ಟು ಹೆಚ್ಚಿನ ವಿಡಿಯೋಸ್ಗಳನ್ನು ಕೂಡ. Session on GK questions on economic affairs, and it is session 3. So the first question is like this. It is based on payment banks ಅಥವಾ ಪಾವತಿ ಬ್ಯಾಂಕ್ಗಳಿಗೆ ಸಂಬಂಧಿಸಿದಾಗೆ ಎರಡು ಸ್ಟೇಟ್ಮೆಂಟ್ಸ್ಗಳಿವೆ. First statement says the payment banks are a specialized type of banks introduced by the RBI in 2014. Second, they are designed to promote financial inclusion by offering basic banking services to the unbanked and the underbanked population. So ಇಂಗ್ಲಿಷ್ನಲ್ಲೂ ಇದೆ, ಕನ್ನಡದಲ್ಲೂ ಕೂಡ ಇದೆ ಅದರ ಅನುವಾದ. ಸೊ ಪಾವತಿ ಬ್ಯಾಂಕ್ಗಳಿಗೆ ಸಂಬಂಧಿಸಿದ ಈ ಎರಡು ಸ್ಟೇಟ್ಮೆಂಟ್ಗಳಲ್ಲಿ ಸರಿಯಾಗಿರುವಂತಹ ಸ್ಟೇಟ್ಮೆಂಟ್ ಯಾವುದು?
ಯಾವ ಕಮಿಟಿ ಇದನ್ನು ರೆಫರ್ ಮಾಡಿತ್ತು, ಪೇಮೆಂಟ್ ಬ್ಯಾಂಕ್ಸ್ನ ಈ ಒಂದು ಕಾನ್ಸೆಪ್ಟ್ ಅನ್ನು ರೆಕಮೆಂಡ್ ಮಾಡಿತ್ತು? ಓಕೆ, ಸೊ ಇದಕ್ಕೆ ಸರಿ ಉತ್ತರ option C here is a right answer. ಅಂದ್ರೆ both the statements are right. Okay, so ಪಾವತಿ ಬ್ಯಾಂಕ್ಗಳು ಅಂತ ಹೇಳಿದ್ರೆ 2014ರಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಪರಿಚಯಿಸಿದ ಒಂದು ವಿಶೇಷ ರೀತಿಯ ಬ್ಯಾಂಕ್ಗಳಾಗಿವೆ. ಹಾಗೂ ಬ್ಯಾಂಕಿಂಗ್ ಸೌಲಭ್ಯ ಇಲ್ಲದೆ ಬ್ಯಾಂಕಿಂಗ್ ಸೌಲಭ್ಯದ ಜನಸಂಖ್ಯೆಗೆ ಮೂಲಭೂತವಾಗಿರುವಂತಹ ಇಂತಹ ಸೇವೆಗಳನ್ನು ಒದಗಿಸಿ ಆರ್ಥಿಕ ಸೇರ್ಪಡೆಯನ್ನು ಉತ್ತೇಜಿಸಲಿಕ್ಕೋಸ್ಕರ ಈ ರೀತಿಯ ಒಂದು ಪಾವತಿ ಬ್ಯಾಂಕ್ಗಳನ್ನು ವಿನ್ಯಾಸಗೊಳಿಸಲಾಗಿದೆ. ಸೊ ಆಪ್ಷನ್ ಸಿ ಇಲ್ಲಿ ಸರಿಯಾಗಿರುವಂತಹ ಉತ್ತರ. ಸೊ ಇದರ ಬಗ್ಗೆ ಇನ್ನಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮುಂದಿನ ಸ್ಲೈಡ್ಗಳಲ್ಲಿ ಮಾಡುವ. ಫಸ್ಟ್ ಇನ್ the foremost, ಆಗ್ಲೇ ಹೇಳಿದಾಗೆ ಇದು RBI ಪರಿಚಯಿಸಿದಂತ 2014ರಲ್ಲಿ RBI ಪರಿಚಯಿಸಿದ ಒಂದು ವಿಶೇಷ ಅಂದ್ರೆ ಸ್ಪೆಷಲೈಸ್ಡ್ ಟೈಪ್ ಆಫ್ ಬ್ಯಾಂಕ್ಸ್, ಅದನ್ನೇ ನಾವು ಪೇಮೆಂಟ್ ಬ್ಯಾಂಕ್ಸ್ ಅಂತ ಹೇಳುವಂಥದ್ದು. ನಿಮಗೆ ಎಕ್ಸಾಂಪಲ್ಸ್ ಕೊಡುವಾಗ ಡೆಫಿನೆಟ್ ಆಗಿ ನಿಮಗೆ ಗೊತ್ತಾಗುತ್ತೆ. ಎರಡನೇದಾಗಿ, ಯಾರಿಗೆಲ್ಲ ಬ್ಯಾಂಕಿಂಗ್ ಸೌಲಭ್ಯ ಇಲ್ಲದೆ ಕಡಿಮೆ ಬ್ಯಾಂಕಿಂಗ್ ಜನಸಂಖ್ಯೆಗೆ ಮೂಲಭೂತವಾಗಿರುವಂತಹ ಒಂದು ಬ್ಯಾಂಕಿಂಗ್ ಸೇವೆಗಳನ್ನು ಒದಗಿಸುವಂತ ಉದ್ದೇಶದೊಂದಿಗೆ ಹಾಗೂ ಇದರ ಮೂಲಕ ಆರ್ಥಿಕ ಸೇರ್ಪಡೆಯನ್ನು ಜನರಲ್ಲಿ ಉತ್ತೇಜಿಸಲಿಕ್ಕೋಸ್ಕರ ಇದನ್ನು ವಿನ್ಯಾಸಗೊಳಿಸಲಾಗಿದೆ. So basically both the statements are right. ಈಗ ಸಣ್ಣ ವ್ಯವಹಾರಗಳು ಮತ್ತು ಕಡಿಮೆ ಆದಾಯದ ಕುಟುಂಬಗಳಿಗೆ ಹಣಕಾಸು ಸೇವೆಗಳನ್ನು ಪರಿಶೀಲಿಸಲು RBI ಸ್ಥಾಪಿಸಿದ ಈ ಸಣ್ಣ ವ್ಯವಹಾರಗಳು ಮತ್ತು ಕಡಿಮೆ ಆದಾಯದ ಕುಟುಂಬಗಳಿಗೆ ಸಮಗ್ರ ಹಣಕಾಸು ಸೇವೆಗಳ ಸಮಿತಿಯ ಶಿಫಾರಸುಗಳ ಮೇರೆಗೆ ಇದನ್ನು ಪರಿಚಯಿಸಲಾಯಿತು. ಇದನ್ನು ಕಾಮನ್ ಆಗಿ ಪಾಪ್ಯುಲರ್ ಆಗಿ ಇದನ್ನು ನಚಿಕೇತ್ ಮೋರ್ ಕಮಿಟಿ, ಅಂದ್ರೆ ನಚಿಕೇತ್ ಮೋರ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಸಮಿತಿ ಸ್ಥಾಪಿಸಿದಂತ ಕಾರಣವಾಗಿ ಇದನ್ನು ಶಾರ್ಟ್ ಆಗಿ ನಚಿಕೇತ್ ಮೋರ್ ಕಮಿಟಿ ಅಂತ ಕೂಡ ಕರಿತೇವೆ ಪಾಪ್ಯುಲರ್ ಆಗಿ. ಇದರ ಪರಿಪೂರ್ಣ ಹೆಸರು Committee on Comprehensive Financial Services for Small Businesses and Low Income Households. So ಇವರ ರೆಕಮೆಂಡೇಶನ್ ಮೇಲೆ ಈ ಪೇಮೆಂಟ್ ಬ್ಯಾಂಕ್ಸ್ಗಳನ್ನು 2014 ಅಲ್ಲಿ RBI ನಮಗೆ ಇಂಟ್ರೊಡ್ಯೂಸ್ ಮಾಡಿದೆ. ಇದಕ್ಕೆ ಎಕ್ಸಾಂಪಲ್ಸ್ ಯಾವುದು ಅಂತ ಹೇಳಿದ್ರೆ Airtel payment bank, India Post Payments banks, ಇದಕ್ಕೆಲ್ಲ ಬೆಸ್ಟ್ ಎಕ್ಸಾಂಪಲ್ಸ್ಗಳು. ಸೊ ಇಲ್ಲಿ ನೀವು ನೋಡ್ಬೋದು ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ ಇರ್ಬೋದು, ಫಿನೋ ಪೇಮೆಂಟ್ಸ್ ಬ್ಯಾಂಕ್ ಇರ್ಬೋದು, Airtel payment banks, Paytm payment banks, Jio payments bank, ಇವೆಲ್ಲ top 5 payment banks in India. ಈಗ ಎರಡನೇ ಪ್ರಶ್ನೆ, it is also very important question from the angle ಅಂದ್ರೆ UPSC KPSC ಎಕ್ಸಾಮ್ಸ್ಗೆ ಸಂಬಂಧಿಸಿದಾಗೆ, ಮಿನಿಮಮ್ ಸಪೋರ್ಟ್ ಪ್ರೈಸ್ಗೆ ಸಂಬಂಧಿಸಿದಾಗೆ. Okay, so regarding the Commission for Agricultural Cost and Prices, consider the following statements. There are three statements here. Minimum support price is based on the recommendations of the CACP. ಕನಿಷ್ಠ ಬೆಂಬಲ ಬೆಲೆ ಎಂಬುದು ಕೃಷಿ ವೆಚ್ಚ ಮತ್ತು ಬೆಲೆಗಳ ಆಯೋಗದ ಶಿಫಾರಸುಗಳನ್ನು ಆಧರಿಸಿದೆ ಅಂತ ಹೇಳಿಬಿಟ್ಟು ಸ್ಟೇಟ್ಮೆಂಟ್ 1 ಹೇಳ್ತಾ ಇದೆ. The second one, it's an advisory body of the Ministry of Agriculture and Farmers Welfare. Third, the CACP recommends the minimum support price for all the crops grown in India.
ಎಸ್, ಇದರಲ್ಲೀಗ ಸರಿಯಾಗಿರುವಂತ ಸ್ಟೇಟ್ಮೆಂಟ್ ಅಥವಾ ಆಪ್ಷನ್ಸ್ ಯಾವುದು? ಓಕೆ, ಇದಕ್ಕೆ ಸರಿ ಉತ್ತರ ಆಪ್ಷನ್ ಬಿ. ಅಂದ್ರೆ ಇಲ್ಲಿ ಕೇವಲ ಎರಡು ಸ್ಟೇಟ್ಮೆಂಟ್ಸ್ಗಳು ಮಾತ್ರ ಕರೆಕ್ಟ್. ಹಾಗಿದ್ರೆ ಯಾವ ಸ್ಟೇಟ್ಮೆಂಟ್ಸ್ಗಳು ಕರೆಕ್ಟ್ ಆಗಿವೆ? ಕನಿಷ್ಠ ಬೆಂಬಲ ಬೆಲೆ ಎಂಬುದು ನಮ್ಮ ಕೃಷಿ ವೆಚ್ಚ ಮತ್ತು ಬೆಲೆಗಳ ಆಯೋಗದ ಶಿಫಾರಸುಗಳನ್ನು ಆಧರಿಸುವಂಥದ್ದು. ಡೆಫಿನೆಟ್ಲಿ ಸ್ಟೇಟ್ಮೆಂಟ್ ಒಂದು ಕರೆಕ್ಟ್ ಆಗಿದೆ. ಎರಡನೇದು, ಇದು ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯದ ಒಂದು ಸಲಹಾ ಸಂಸ್ಥೆಯಾಗಿದೆ. Definitely correct. ಆದ್ರೆ ನಮ್ಮ ದೇಶದಲ್ಲಿ, ಭಾರತದಲ್ಲಿ ಬೆಳೆಯುವ ಎಲ್ಲಾ ಬೆಳೆಗಳಿಗೆ ಈ ಮಿನಿಮಮ್ ಸಪೋರ್ಟ್ ಪ್ರೈಸ್ಗಳನ್ನು CACP ಶಿಫಾರಸ್ ಮಾಡ್ತದೆ ಅಂತ ಹೇಳುವಂಥದ್ದು ತಪ್ಪು. ಓಕೆ, ಸೊ ಹಾಗಿದ್ರೆ ಎಷ್ಟು ಬೆಳೆಗಳಿಗೆ ಶಿಫಾರಸು ಮಾಡ್ತದೆ, ಯಾವ ಆಧಾರದಲ್ಲಿ ಮಾಡ್ತದೆ, ಇದನ್ನೆಲ್ಲ ತಿಳ್ಕೊಳ್ಳುವ. ಸೊ ಇಲ್ಲಿ option B is a right answer. ಎರಡು ಸ್ಟೇಟ್ಮೆಂಟ್ಸ್ಗಳು ಮಾತ್ರ ಸರಿಯಾಗಿರುವಂಥದ್ದು. Okay, so minimum support price ಅಂದ್ರೆ ಏನು? ಸರ್ಕಾರವು ತನ್ನ ಉತ್ಪನ್ನಗಳನ್ನು ಖರೀದಿಸುವಾಗ ರೈತರಿಗೆ ಪಾವತಿಸುವಂತಹ ಒಂದು ಖಾತ್ರಿ ಮೊತ್ತವನ್ನೇ ನಾವು ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಂತ ಹೇಳುವಂಥದ್ದು. It's the guaranteed amount paid to farmers when the government buys their produce. ಇದು ಕೃಷಿ ವೆಚ್ಚ ಮತ್ತು ಬೆಲೆಗಳ ಆಯೋಗದ ಶಿಫಾರಸುಗಳನ್ನು ಆಧರಿಸಿದ್ದು, ಇದು ಉತ್ಪಾದನಾ ವೆಚ್ಚ, ಬೇಡಿಕೆ ಮತ್ತು ಪೂರೈಕೆ, ಮಾರುಕಟ್ಟೆ ಬೆಲೆ ಪ್ರವೃತ್ತಿಗಳು, ಅಂತರ್ ಬೆಳೆ ಬೆಲೆ ಸಮಾನತೆ ಮುಂತಾದ ವಿವಿಧ ಅಂಶಗಳನ್ನು ಪರಿಗಣಿಸಿ ಈ CACP minimum support price ಅನ್ನು ಫಿಕ್ಸ್ ಮಾಡ್ತದೆ. ಸೊ ಸ್ಟೇಟ್ಮೆಂಟ್ ಒಂದು ಕೂಡ ಕರೆಕ್ಟ್ ಆಗಿದೆ. ಹಾಗೇನೆ ಇದು ಕೃಷಿ ಮತ್ತು ರೈತರ ಕಲ್ಯಾಣ ಸಚಿವಾಲಯದ ಒಂದು ಅಡ್ವೈಸರಿ ಬಾಡಿ ಆಗಿದೆ. ಹಾಗೂ ಇದು ಜನವರಿ 1965ಕ್ಕೆ ಅಸ್ತಿತ್ವಕ್ಕೆ ಬಂತು. So statement 2 also is right. ಈಗ ಮೂರನೇ ಸ್ಟೇಟ್ಮೆಂಟ್ ಅಲ್ಲಿ ನಾವು ಹೇಳಿದ್ದೇವೆ CACP ಎಂಬುದು ನಮ್ಮ ದೇಶದಲ್ಲಿ ಬೆಳೆಯುವಂತ ಎಲ್ಲ ಬೆಳೆಗಳಿಗೆ MSP ಅನ್ನು ಘೋಷಣೆ ಮಾಡ್ತದೆ ಅಂತ ಹೇಳಿಬಿಟ್ಟು, that is wrong. ಯಾಕಂದ್ರೆ the CACP 23 ಕಡ್ಡಾಯ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಮತ್ತು ಕಬ್ಬಿಗೆ ನ್ಯಾಯಯುತ ಲಾಭದಾಯಕ ಬೆಲೆಗಳನ್ನು ಶಿಫಾರಸು ಮಾಡ್ತದೆ. ಸೊ ಹಾಗಾಗಿ ಇಲ್ಲಿ ಹೇಳಿಕೆ 3 ಸರಿಯಲ್ಲ. Is it clear? So ಹಾಗಾಗಿ ಸ್ಟೇಟ್ಮೆಂಟ್ 3 ಗೋಸ್ ರಾಂಗ್. ಈಗ ಕೆಲವರಿಗೆ ಇದು ಕನ್ಫ್ಯೂಸ್ ಆಗಿರ್ಬೋದು, 22 ಅಂತ ಹೇಳಿಬಿಟ್ಟು. ನೋಡಿ, CACP, that is Commission for Agricultural Cost and Prices, ಇದರ ಅಫಿಷಿಯಲ್ ವೆಬ್ಸೈಟ್ನ 22ನೇ ಈ ಫೆಬ್ರವರಿ ಈ ವರ್ಷದ ಒಂದು ಅಪ್ಡೇಟೆಡ್ ವೆಬ್ಸೈಟ್ನ ಮಾಹಿತಿ ಪ್ರಕಾರ as of now CACP minimum support price ಅನ್ನು 23 ಅಗ್ರಿಕಲ್ಚರಲ್ ಕಮಾಡಿಟೀಸ್ಗಳಿಗೆ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಿ. 7 cereals, that is paddy, wheat, maize, sorghum, pearl millet, barley ಮತ್ತು ರಾಗಿ, 5 ಪಲ್ಸಸ್ಗಳಿಗೆ ಗ್ರಾಮ್, ಥೋರ್, ಮೂಂಗ್, ಉರದ್ ಮತ್ತು ಲೆಂಟಿಲ್, 7 ಆಯಿಲ್ ಸೀಡ್ಸ್ಗಳಿಗೆ groundnut, rape seed, mustard, soybean, sesamum, sunflower, safflower ಮತ್ತು ನೈಗರ್ ಸೀಡ್, ಮತ್ತು 4 ಕಮರ್ಷಿಯಲ್ ಕ್ರಾಪ್ಸ್ಗಳಿಗೆ, that is copra, sugarcane, cotton and raw jute.
ಸೊ ಇಷ್ಟು ಟೋಟಲ್ ಆಗಿ 23 ಕಮಾಡಿಟೀಸ್ಗಳಿಗೆ ಆಸ್ ಆಫ್ now 22 ಫೆಬ್ರವರಿಯ ಅಪ್ಡೇಟೆಡ್ ಮಾಹಿತಿ ಪ್ರಕಾರ 23 ಕಮಾಡಿಟೀಸ್ಗಳಿಗೆ MSP ಅನ್ನು ನಿಗದಿಪಡಿಸಲಾಗಿದೆ. Is it clear? ಈಗ ಮೂರನೇ ಪ್ರಶ್ನೆ, ಏಂಜಲ್ ಟ್ಯಾಕ್ಸ್. ಇದರ ಬಗ್ಗೆ ಯಾರಾದರೂ ಕೇಳಿದ್ದೀರಾ? What do you mean by angel tax? Okay, so angel ಟ್ಯಾಕ್ಸ್ಗೆ related ಆಗಿ ಮೂರು ಸ್ಟೇಟ್ಮೆಂಟ್ಸ್ಗಳಿವೆ. Angel tax is an income tax levied at the rate of 50% when an unlisted company issues shares to an investor at a price higher than its fair market value. ಎರಡನೇದು, angel tax is applicable only to investments made by resident investors. ಮೂರನೇದು, recently the Ministry of Finance has exempted the investors from 21 countries from the angel tax levy for non-resident investments in the Indian startups. So ದೀರ್ಘವಾಗಿರುವಂತಹ ಮೂರು ಸ್ಟೇಟ್ಮೆಂಟ್ಸ್ಗಳನ್ನು ಏಂಜಲ್ ಟ್ಯಾಕ್ಸ್ಗೆ ಸಂಬಂಧಿಸಿದಾಗೆ ಗಮನಿಸಿ ಹಾಗೂ ಇಲ್ಲಿ ಸರಿಯಾಗಿರುವಂತಹ ಆಯ್ಕೆಯನ್ನು ನೀವು ಕೊಡಬೇಕಾಗುತ್ತೆ. ಎಸ್, ಸೊ ಇಲ್ಲಿ ಸರಿ ಉತ್ತರ ಅಂದ್ರೆ ಯಾವ ಆಪ್ಷನ್ ಸರಿಯಾಗಿದೆ ಅಂತ ಹೇಳಿದ್ರೆ it's only option B. ಯಾಕಂದ್ರೆ ಥರ್ಡ್ ಸ್ಟೇಟ್ಮೆಂಟ್ ಮಾತ್ರ ಸರಿಯಾಗಿದೆ, ಈ ಎರಡು ಸ್ಟೇಟ್ಮೆಂಟ್ಸ್ಗಳು ತಪ್ಪಾಗಿರುವಂಥದ್ದು. ಹಾಗಿದ್ರೆ ಏಂಜಲ್ ಟ್ಯಾಕ್ಸ್ ಅಂದ್ರೆ ಏನು ಅಂತ ಫಸ್ಟ್ ತಿಳ್ಕೊಳ್ಬೇಕು. ಏಂಜಲ್ ಟ್ಯಾಕ್ಸ್ಗೆ ಸಂಬಂಧಿಸಿದ ಇತ್ತೀಚೆಗಿನ ಮಾಹಿತಿಗಳು ಏನ್ ಹೇಳ್ತದೆ ಅಂತ ಹೇಳುವುದನ್ನು ಅರ್ಥ ಮಾಡ್ಕೊಂಡ್ರೆ ಡೆಫಿನೆಟ್ ಆಗಿ ಈ ಎಲ್ಲ ಸ್ಟೇಟ್ಮೆಂಟ್ಸ್ಗಳು ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. First and the foremost, angel tax ಅಂದ್ರೆ ಏನು? The angel tax is an income tax that is levied at the rate of 30.6%. Please remember, it is not 50%, but it is at the rate of 30.6% when an unlisted company issues shares to an investor at a price higher than its fair market value. ಏಂಜಲ್ ತೆರಿಗೆ ಎಂದರೆ ಪಟ್ಟಿ ಮಾಡದ ಕಂಪನಿಯು ಹೂಡಿಕೆದಾರರಿಗೆ ಅದರ ನ್ಯಾಯಯುತ ಮಾರುಕಟ್ಟೆ ಮೌಲ್ಯಕ್ಕಿಂತ ಹೆಚ್ಚಿನ ಬೆಲೆಗೆ ಷೇರುಗಳನ್ನು ವಿತರಿಸಿದಾಗ 30.6% ದರದಲ್ಲಿ ವಿಧಿಸಲಾಗುವ ಆದಾಯ ತೆರಿಗೆಯನ್ನೇ ನಾವು ಏಂಜಲ್ ಟ್ಯಾಕ್ಸ್ ಅಂತ ಹೇಳುವಂಥದ್ದು. ಅಲ್ಲಿ ನಾವು 50% ಅಂತ ಮೆನ್ಷನ್ ಮಾಡಿದ್ದೇವೆ, ಸೊ ಹಾಗಾಗಿ ಅದು ತಪ್ಪಾಗಿದೆ. Initially, angel tax was applicable only to investment made by resident investors. ಆರಂಭದಲ್ಲಿ ಈ ಏಂಜಲ್ ತೆರಿಗೆ ಎಂಬುದು ನಿವಾಸಿ ಹೂಡಿಕೆದಾರರು ಮಾಡಿದ ಹೂಡಿಕೆಗಳಿಗೆ ಮಾತ್ರ ಅನ್ವಯಿಸಲಾಗ್ತಾ ಇತ್ತು. But the Finance Act of 2023 extended this provision to include foreign investors as well. Hence, statement 2 is not correct. ಆದರೆ ವಿದೇಶಿ ಹೂಡಿಕೆದಾರರನ್ನು ಕೂಡ ನಮ್ಮ ಇತ್ತೀಚೆಗಿನ ಹಣಕಾಸು ಕಾಯ್ದೆ 2023 ಅನ್ವಯ ಸೇರಿಸಲು ಈ ನಿಬಂಧನೆಯನ್ನು ವಿಸ್ತರಿಸಿದೆ. ವಿದೇಶಿ ಹೂಡಿಕೆದಾರರನ್ನು ಕೂಡ ಆ ವ್ಯಾಪ್ತಿಯಲ್ಲಿ ಸೇರಿಸಲಿಕ್ಕೆ. ಸೊ ಹಾಗಾಗಿ ಅಲ್ಲಿ ಹೇಳಿಕೆ ಎರಡು ಸರಿಯಲ್ಲ.
ಹೇಳಿಕೆ ಎರಡು ಯಾಕೆ ಸರಿಯಲ್ಲ ಹೇಳಿ? ಇಲ್ಲಿ ನಾವು ಮೆನ್ಷನ್ ಮಾಡಿದ್ದೇವೆ ನೋಡಿ, ಏಂಜಲ್ ಟ್ಯಾಕ್ಸ್ ನಿವಾಸಿ ಹೂಡಿಕೆದಾರರು ಮಾಡಿದ ಹೂಡಿಕೆಗಳಿಗೆ ಮಾತ್ರ ಅನ್ವಯಿಕೆ ಆಗ್ತದೆ ಅಂತ ಹೇಳಿಬಿಟ್ಟು ಅದು ತಪ್ಪು. ಇವನ್ ಫಾರಿನ್ ಇನ್ವೆಸ್ಟರ್ಸ್ಗಳಿಗೂ ಕೂಡ ಇದು ಅಪ್ಲೈ ಆಗುವಂಥದ್ದು. ಹಾಗೇನೆ ಈ ಸ್ಟೇಟ್ಮೆಂಟ್ ಕೂಡ ತಪ್ಪಾಗಿದೆ, ಫಸ್ಟ್ ಸ್ಟೇಟ್ಮೆಂಟ್ ಕೂಡ ತಪ್ಪಾಗಿದೆ, ಯಾಕಂದ್ರೆ ಇದು 50% ಅಲ್ಲ, 30.6%. ಇನ್ನೊಂದು, in May 2023 the Ministry of Finance exempted investors from 21 countries such as the US, UK and France from the angel tax levy for non-resident investments in Indian startups. Hence, statement 3 is correct. May 2023ರಲ್ಲಿ ಹಣಕಾಸು ಸಚಿವಾಲಯವು USA, UK ಮತ್ತು ಫ್ರಾನ್ಸ್ನಂತಹ 21 ದೇಶಗಳ ಹೂಡಿಕೆದಾರರಿಗೆ ಭಾರತೀಯ ಸ್ಟಾರ್ಟ್ಅಪ್ಗಳಲ್ಲಿ ಅನಿವಾಸಿ ಹೂಡಿಕೆಗಳಿಗೆ ಏಂಜಲ್ ತೆರಿಗೆ ವಿಧಿಸುವುದರಿಂದ ವಿನಾಯಿತಿಯನ್ನು ನೀಡಿದೆ. ಸೊ ಹಾಗಾಗಿ ಈ ಸ್ಟೇಟ್ಮೆಂಟ್ ಕೂಡ ಸರಿಯಾಗಿದೆ. ಈ ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿರುವಂಥದ್ದು. It has exempted the investors from 21 countries from angel tax levy for NRI investments in the Indian startup. So ಆ ಸ್ಟೇಟ್ಮೆಂಟ್ ಇಲ್ಲಿ ಸರಿಯಾಗಿರುವ ಕಾರಣ only option 3 is right. ಈಗ ಒಂದು ಕಾಂಪ್ರಿಹೆನ್ಸಿವ್ ಅಂಡರ್ಸ್ಟ್ಯಾಂಡಿಂಗ್ ಏಂಜಲ್ ಟ್ಯಾಕ್ಸ್ ಅಂದ್ರೆ ಏನು ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಸಿ, ಸಪೋಸ್ ಈಗ ನಾನು ಒಂದು ಫರ್ಮ್ ಅನ್ನು ಹೊಸದಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೇನೆ ಹಾಗೂ ಇದಕ್ಕೆ ಒಬ್ರು ಇನ್ವೆಸ್ಟರ್, ಈಗ ನನ್ನ ಹತ್ರ ಸ್ಟಾರ್ಟ್ಅಪ್ಗೆ ನನಗೆ ಬೇಕಾಗುವಷ್ಟು ದುಡ್ಡಿಲ್ಲ ಅಂತ ಇಟ್ಕೊಳ್ಳಿ. ಹಾಗಾಗಿ ನನ್ನ ಫರ್ಮ್ ಏನ್ ಮಾಡ್ತದೆ ಅಂತ ಹೇಳಿದ್ರೆ, ಒಂದು ಏಂಜಲ್ ಇನ್ವೆಸ್ಟರ್ ಅಂದ್ರೆ ನನ್ನ ಒಂದು ಸ್ಟಾರ್ಟ್ಅಪ್ ಕಂಪನಿಗೆ ಒಬ್ರು ಹೂಡಿಕೆ ಮಾಡ್ತಾರೆ, 15 ಕೋಟಿ ಹೂಡಿಕೆ ಮಾಡ್ತಾರೆ. And the investor get share in exchange. So ಅವರ ಹೂಡಿಕೆಗೆ ಆಧಾರದ ಮೇಲೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಇಲ್ಲಿ ನಾವು ಆಲ್ರೆಡಿ ಮೆನ್ಷನ್ ಮಾಡಿದ್ದೇವೆ, ಹೌದಾ ಅಲ್ವಾ? ಅನ್ಲಿಸ್ಟೆಡ್ ಕಂಪನಿ ಆಗಿರ್ತದೆ, ಯಾಕಂದ್ರೆ ನಂದು ಹೊಸ ಕಂಪನಿ ಆಗಿರುವ ಕಾರಣ ಈ ಅನ್ಲಿಸ್ಟೆಡ್ ಕಂಪನಿಯಿಂದ ನಾನು ಏನ್ ಮಾಡ್ತೇನೆ ಅಂತ ಹೇಳಿದ್ರೆ, the investor get shares in exchange, but the total fair market valuation of the shares issued is rupees 10 crore ಅಂತ ಇಟ್ಟುಕೊಳ್ಳಿ. Is it clear? The remaining rupees 5 crore is considered excess money and therefore it is taxable at the rate of 30.9%. So ನನ್ನ total fair market valuation of the shares issued is rupees 10 crore, but the angel investor ನ ಅಮೌಂಟ್ ಆಗಿರೋದು 15 crore. So extra ಈ ರಿಮೈನಿಂಗ್ ರುಪೀಸ್ 5 ಕ್ರೋರ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಇದಕ್ಕೆ 30.9% ಟ್ಯಾಕ್ಸಬಲ್ ಆಗಿ ಆ ಒಂದು ಅಮೌಂಟ್ಗೆ ಟ್ಯಾಕ್ಸ್ ಬೀಳ್ತದೆ. ಅದನ್ನೇ ನಾವು ಏಂಜಲ್ ಟ್ಯಾಕ್ಸ್ ಅಂತ ಹೇಳುವಂಥದ್ದು. Is it clear? So ಈಗ ನಮ್ಮ ದೇಶದಲ್ಲಿ ನೀವು ಗಮನಿಸಿದ್ರೆ ಏಂಜಲ್ ಟ್ಯಾಕ್ಸ್ಗೆ ಸಂಬಂಧಿಸಿದ ಹಾಗೆ ಕೇವಲ ಭಾರತಕ್ಕೆ ಸಂಬಂಧಿಸಿದ ಹೂಡಿಕೆದಾರರಿಗೆ ಮಾತ್ರ ಅಲ್ಲ, ಹೊರದೇಶದ ಹೂಡಿಕೆದಾರರಿಗೂ ಕೂಡ ಈ ಒಂದು ಏಂಜಲ್ ಟ್ಯಾಕ್ಸ್ ಅನ್ವಯ ಆಗುತ್ತೆ. ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಕಳೆದ ವರ್ಷದಿಂದ ನಮ್ಮ ದೇಶ 21 ದೇಶದ NRIಗಳ ಹೂಡಿಕೆಗಳಿಗೆ, ಅಂದ್ರೆ ನಮ್ಮ ಇಂಡಿಯನ್ ಸ್ಟಾರ್ಟ್ಅಪ್ಗಳ ಮೇಲೆ ಯಾರೆಲ್ಲ NRI ಹೂಡಿಕೆದಾರರು ಇನ್ವೆಸ್ಟ್ ಮಾಡ್ತಾರೆ ಅವರಿಗೆ ಏಂಜಲ್ ಟ್ಯಾಕ್ಸ್ ಇಂದ ರಿಯಾಯಿತಿಯನ್ನು ಕೂಡ ನೀಡಲಾಗಿದೆ. Is it clear? So ಇದನ್ನು ಇಷ್ಟು ವಿಚಾರಗಳನ್ನು ಆರ್ಥಿಕ ನಿಟ್ಟಿನ ಈ ಬದಲಾವಣೆಗೆ ಸಂಬಂಧಿಸಿದ ಕೆಲವೆಲ್ಲ ವಿಚಾರಗಳ ಬಗ್ಗೆ ನಾವು ತಿಳ್ಕೊಳ್ಳುವುದು ಅಷ್ಟೇ ಅಗತ್ಯ ಆಗಿರ್ತದೆ.
Okay, ಈಗ ನಾಲ್ಕನೇ ಪ್ರಶ್ನೆ. With reference to the Navaratna companies, consider these two statements. As of 2024, India has 16 Navaratna companies. Second statement, to attain the Navaratna status, a public sector undertaking must hold the Mini Ratna designation. So, ಈ ಸ್ಟೇಟ್ಮೆಂಟ್ಗೆ ಸಂಬಂಧಿಸಿದಾಗೆ which is the right statement? Yes, ಇದಕ್ಕೆ ಸರಿ ಉತ್ತರ option C. Both the statements are right. 2024ರ ಈ ಒಂದು ಕಾಲಾವಧಿಗೆ ಭಾರತದಲ್ಲಿ 16 ನವರತ್ನ ಕಂಪನಿಗಳನ್ನು ಹೊಂದಿದೆ. ಹಾಗೂ ನವರತ್ನ ಸ್ಥಾನಮಾನವನ್ನು ಪಡೆಯಲು ಒಂದು ಸಾರ್ವಜನಿಕ ವಲಯದ ಉದ್ಯಮವು ಮಿನಿರತ್ನ ಸ್ಥಾನಮಾನವನ್ನು ಹೊಂದಿರಬೇಕು. ಆ ನಂತರ it will be upgraded to Navaratna status. So ಹಾಗಾಗಿ ಇಲ್ಲಿ option C is a right answer. Okay, so Navaratna ಸ್ಥಾನಮಾನವನ್ನು ಮೊದಲು 1999ರಲ್ಲಿ ಪರಿಚಯಿಸಲಾಯಿತು ಹಾಗೂ 2024ರ ಹೊತ್ತಿಗೆ ಪ್ರಸ್ತುತ ಭಾರತದಲ್ಲಿ 16 ನವರತ್ನ ಕಂಪನಿಗಳಿವೆ. ಸೊ ಸ್ಟೇಟ್ಮೆಂಟ್ 1 ಡೆಫಿನೆಟ್ಲಿ ಕರೆಕ್ಟ್. ನವರತ್ನ ಸ್ಥಾನಮಾನವನ್ನು ಪಡೆಯಲು ಈ ನಮ್ಮ ಸಾರ್ವಜನಿಕ ವಲಯದ ಉದ್ಯಮಗಳು ಅಥವಾ ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ಸ್ಗಳು ಮೊತ್ತ ಮೊದಲನೇದಾಗಿ ಮಿನಿರತ್ನ ಅಂತ ಹೇಳುವಂತ ಪದನಾಮವನ್ನು ಪಡೆದಿರಬೇಕು ಮತ್ತು ಕಳೆದ 5 ವರ್ಷಗಳಲ್ಲಿ 3ರಲ್ಲಿ ಅತ್ಯುತ್ತಮ ಅಥವಾ ಉತ್ತಮ, ಅರ್ಥ ಆಯ್ತಲ್ಲ? ಅಂದ್ರೆ ನಮ್ಮ ಮೆಮೊರಾಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ನ ರೇಟಿಂಗ್ಗೆ ಅನುಗುಣವಾಗಿ the last 3 of the last 5 years it should have a good rating ಹಾಗೂ ಒಂದು composite score of 60 in 6 performance indicator. ಆ 60 6 ಕಾರ್ಯಕ್ಷಮತೆಯ ಸೂಚ್ಯಾಂಕಗಳಲ್ಲಿ 60 ಸಂಯೋಜಿತ ಸ್ಕೋರ್ ಅನ್ನು ಹೊಂದಿದ್ರೆ ಅಂತಹ ಮಿನಿರತ್ನ ಕಂಪನಿಗಳನ್ನು ನವರತ್ನ ಕಂಪನಿಗಳಾಗಿ ಅವರು ಅಪ್ಗ್ರೇಡ್ ಮಾಡುವಂತ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಇರುವಂತದ್ದು. ಸೊ ಆಸ್ ಆಫ್ ನಾವು ನಮ್ಮ ದೇಶದಲ್ಲಿ 16 ನವರತ್ನ ಕಂಪನಿಗಳು ಇರುವಂತದ್ದು. ಸೊ ಅವು ಯಾವ್ಯಾವು ಅಂತ ಇಲ್ಲಿ ನಾವು ನೋಡ್ಬೋದು. ಭಾರತ್ ಎಲೆಕ್ಟ್ರಾನಿಕ್ಸ್, ಹಾಗೆಯೇ ರಾಷ್ಟ್ರೀಯ ಇಸ್ಪತ್ ನಿಗಮ್ ಲಿಮಿಟೆಡ್, ಕಾನ್ಕೋರ್, ಹಾಗೆಯೇ SEI, ಹಾಗೆ National Buildings Constructions Corporations Limited, ONGC Videsh, Rail Vikas Nigam Limited, NALCO, Engineers India Limited, Hindustan Aeronautics Limited, ಹಾಗೆಯೇ I don't know what is this company exactly, creating wealth for well being ಅಂತ ಹೇಳ್ತಾ ಇದೆ. ಎನಿವೆ MTNL, ಹಾಗೆಯೇ NMDC, Rashtriya Chemical Fertilisers Limited, Ircon, RITES company, ಇದು ಯಾವ್ದಂತ ನನಗೆ ಗೊತ್ತಾಗ್ತಾ ಇಲ್ಲ. Anyway, let me see if the students can tell, it is well and good. Anyway, so ಇದಿಷ್ಟು list of Navratna companies as of 2024.
ಐದನೇ ಪ್ರಶ್ನೆ, ಗೋಡಂಬಿ ಬೀಜಗಳು, ಇದಕ್ಕೆ ಅನಾಕಾರ್ಡಿಯಂ ಆಕ್ಸಿಡೆಂಟೇಲ್ ಅಂತ ಹೇಳುವಂತ ಸೈಂಟಿಫಿಕ್ ಹೆಸರಿದೆ. ಸೊ ಇದಕ್ಕೆ ಸಂಬಂಧಿಸಿದಾಗೆ ಮೂರು ಸ್ಟೇಟ್ಮೆಂಟ್ಸ್ಗಳಿವೆ. ಒಂದು, cashew trees are native to India. ಎರಡನೇದು, well drained deep sandy loam soils are best for growing cashew. As per the National Horticulture Board, Karnataka is a leading producer of cashew nuts. So ಈ ಮೂರು ಸ್ಟೇಟ್ಮೆಂಟ್ಸ್ಗಳು ನಮ್ಮ ಗೋಡಂಬಿ ಬೀಜಗಳಿಗೆ ಸಂಬಂಧಿಸಿದಾಗೆ, which is a right one? Okay, ಇದಕ್ಕೆ ಸರಿ ಉತ್ತರ option A, cashew trees are not native to India. ಇದು ನಮ್ಮ ದೇಶಕ್ಕೆ ಸ್ಥಳೀಯವಾಗಿರುವಂತಹ ಮರಗಳಲ್ಲ. ಆದ್ರೆ ಎರಡನೇ ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿದೆ. ಚೆನ್ನಾಗಿ ಒಣಗಿದ ಆಳವಾದ ಮರಳು ಮಿಶ್ರಿತ ಜೇಡಿ ಮಣ್ಣುಗಳು ಈ ಒಂದು ಗೋಡಂಬಿ ಬೆಳೆಯಲು ಉತ್ತಮವಾಗಿರುವಂತಹ ಒಂದು ಮಣ್ಣಾಗಿರ್ತದೆ. ಸೊ ಹಾಗಾಗಿ ಸ್ಟೇಟ್ಮೆಂಟ್ 2 ಕರೆಕ್ಟ್ ಆಗಿದೆ. ಹಾಗೆಯೇ ನಮ್ಮ ರಾಷ್ಟ್ರೀಯ ತೋಟಗಾರಿಕಾ ಮಂಡಳಿಯ ಒಂದು ಪ್ರಕಾರ ಕರ್ನಾಟಕವು ಗೋಡಂಬಿ ಉತ್ಪಾದನೆಯಲ್ಲಿ ಮುಂಚೂಣಿ ಸ್ಥಾನಮಾನದಲ್ಲಿ ಇಲ್ಲ. ಹಾಗಿದ್ರೆ ಯಾವ ರಾಜ್ಯ ಮುಂಚೂಣಿ ಸ್ಥಾನದಲ್ಲಿದೆ? Can you guess? So ಇಲ್ಲಿ ಸ್ಟೇಟ್ಮೆಂಟ್ 1 ಮಾತ್ರ ಸರಿಯಾಗಿರುವಂಥದ್ದು. ಓಕೆ, ಸೊ ನಮ್ಮ ದೇಶಕ್ಕೆ ಇದು ಸ್ಥಳೀಯ ಅಲ್ಲ ಅಂತ ಹೇಳಿದ್ರೆ ಮತ್ತೆ ಎಲ್ಲಿದು ಸ್ಥಳೀಯವಾಗಿರುವಂಥದ್ದು? Cashew was native to northeast Brazil in Latin America, and Goan cashew was introduced to Goa by the Portuguese in the 16th century. Hence, statement 1 is not correct. So ಗೋಡಂಬಿ ಎಂಬುದು ಲ್ಯಾಟಿನ್ ಅಮೆರಿಕದ ಈಶಾನ್ಯ ಬ್ರೆಜಿಲ್ಗೆ ಸ್ಥಳೀಯವಾಗಿತ್ತು ಮತ್ತು ಗೋವಾ ಗೋಡಂಬಿಯನ್ನು 16ನೇ ಶತಮಾನದಲ್ಲಿ ಪೋರ್ಚುಗೀಸರು ಗೋವಾಕ್ಕೆ ಪರಿಚಯಿಸಿದರು. ಸೊ ಸ್ಟೇಟ್ಮೆಂಟ್ 1 ಸರಿಯಿಲ್ಲ. ಹಾಗೂ ಚೆನ್ನಾಗಿ ಒಣಗಿದ ಆಳವಾದ ಮರಳು ಮಿಶ್ರಿತ ಜೇಡಿಮಣ್ಣು ಈ ಗೋಡಂಬಿ ಬೆಳೆಯಲು ಉತ್ತಮವಾಗಿರುವಂತಹ ಒಂದು ಮಣ್ಣಾಗಿದೆ. ಭಾರವಾದ ಜೇಡಿಮಣ್ಣು ಸೂಕ್ತವಲ್ಲ, ಹೆವಿ ಕ್ಲೇ ಸಾಯಿಲ್ ಅದಕ್ಕೆ ಸೂಟ್ ಆಗುವುದಿಲ್ಲ. ಬಟ್ ಅದು ಮರಳಿನೊಟ್ಟಿಗೆ ಮಿಶ್ರಿತವಾಗಿರುವಂತಹ ಈ ಜೇಡಿಮಣ್ಣು ಇದೆಯಲ್ಲ, that is best suited for the growth of cashew nuts, cashew trees. ಹಾಗೆಯೇ ನಮ್ಮ ರಾಷ್ಟ್ರೀಯ ತೋಟಗಾರಿಕಾ ಮಂಡಳಿಯ ಪ್ರಕಾರ ಮಹಾರಾಷ್ಟ್ರವು ಗೋಡಂಬಿ ಉತ್ಪಾದನೆಯಲ್ಲಿ ಮುಂಚೂಣಿಯಲ್ಲಿದೆ. ಆ ನಂತರದ ಸ್ಥಾನದಲ್ಲಿ ಆಂಧ್ರ ಪ್ರದೇಶ, ಒಡಿಸ್ಸಾ, ತಮಿಳುನಾಡು, ಕರ್ನಾಟಕ, ಕೇರಳ, ಛತ್ತೀಸ್ಗಢ, ಪಶ್ಚಿಮ ಬಂಗಾಳ, ಮೇಘಾಲಯ, ಗುಜರಾತ್ ರಾಜ್ಯಗಳು. Is it clear? So this is not correct. ನಾವಲ್ಲಿ ಕರ್ನಾಟಕ ಅಂತ ಹೇಳಿದ್ದೇವೆ. Maharashtra is a leading producer of cashew as per the National Horticulture Board. So ಇದಿಷ್ಟು ಇವತ್ತಿನ ಸ್ಟೇಟ್ಮೆಂಟ್ಸ್ಗಳು ಡಿಯರ್ ಸ್ಟೂಡೆಂಟ್ಸ್. ಹೋಪ್ ಸೊ ಈ ಸೆಷನ್ ಆನ್ ಇಕನಾಮಿಕ್ಸ್ ನಿಮ್ಮ ಪರೀಕ್ಷಾ ತಯಾರಿಗೆ ಹೆಲ್ಪ್ ಆಗ್ತದೆ ಅಂತ ಅನ್ಕೊಂಡಿದ್ದೇನೆ. Thank you for watching and have a very nice day. Take care.